भगवान की, प्रभु श्री रामचंद्र की, प्रभु श्री रामचंद्र की, बजरंग बली की, ಬಜರಂಗ ಬಲಿ ಕಿ. ಈ ಒಂದು ನಮ್ಮ
ಹುಬ್ಬಳ್ಳಿಯಲ್ಲಿ ಕರಸೇವಕರ ಶ್ರೀಕಾಂತ್ ಪೂಜಾರಿ ಬಂಧನ ವಿರೋಧಿಸಿ ಇಂದು ಹುಬ್ಬಳ್ಳಿ ಶಹರ ಠಾಣೆ ಎದುರು ಪ್ರತಿಪಕ್ಷ ನಾಯಕ ಆರ್.ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ ಹಾಗೂ ಹಿಂದೂ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯ ಅಂಗವಾಗಿ ಶಹರ ಠಾಣೆ ಎದುರು ಜಮಾಯಿಸಿದ ಕಾರ್ಯಕರ್ತರು ಹಾಗೂ ಮುಖಂಡರು ರಾಜ್ಯ ಸರ್ಕಾರವನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. 31 ವರ್ಷಗಳ ಹಿಂದಿನ ಪ್ರಕರಣವನ್ನು ಕೆದಕಿ ತೆಗೆಯುವ ಮೂಲಕ ಕಾಂಗ್ರೆಸ್ ಹಾಗೂ ಸಿದ್ದರಾಮಯ್ಯನವರು ಮುಸ್ಲಿಂ ತುಷ್ಟೀಕರಣ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಅಲ್ಲದೆ ಬೀದಿಯಲ್ಲಿಯೇ ಕುಳಿತು ಭೋಜನ ಮಾಡುವ ಮೂಲಕ ಸರ್ಕಾರದ ನಡೆಯನ್ನು ವಿರೋಧಿಸಿದ್ರು. ಈ ವೇಳೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿರುವ ಆರ್.ಅಶೋಕ್, ರಾಮ ಭಕ್ತರನ್ನು ಬಂಧಿಸುವ ಹುನ್ನಾರ ಕಾಂಗ್ರೆಸ್ ಮಾಡುತ್ತಿದೆ ಎಂದು ಆರೋಪಿಸಿದ್ರು. ರಾಜ್ಯದಲ್ಲಿ ಸುಮಾರು 56,000 ಪೆಂಡಿಂಗ್ ಕೇಸ್ಗಳು ಇವೆ. ಆದರೆ ಅವೆಲ್ಲವನ್ನು ಬಿಟ್ಟು ಹುಬ್ಬಳ್ಳಿ ಕಡೆ ಬಂದಿರೋದು ಯಾಕೆ? ಕರಸೇವಕರನ್ನು ಹುಡುಕಿ ಬಂಧನ ಮಾಡಿದ್ದು ನ್ಯಾಯವಾ? ರಾಮನ ಮೇಲೆ ಕಾಂಗ್ರೆಸ್ಗೆ ಕೋಪ ಏಕೆ ಎಂದು ಅಶೋಕ್ ಪ್ರಶ್ನಿಸಿದ್ರು.
ಬಂಧಿಸಿದ್ಯಾ ನೀನು ಅಂದ್ರೆ ಬೇಲ್ ಸಿಗ್ಬಾರ್ದು, ಅವ್ನ್ ಜೈಲಲ್ಲೇ ಇರ್ಬೇಕು. ಆಮೇಲೆ ಯಾರಾದ್ರೂ ನೀವು ಲಾಯರ್ ಇಟ್ರೆ ಲಾಯರ್ಗೆ ಸರ್ಟಿಫಿಕೇಟ್ ತಗೊಬೇಕು, ಒಂದು ಏನೋ ಕಂಪ್ಲೇಂಟ್ ಕಾಪಿ ಮತ್ತು FIR copy, ಅದು ಪತ್ತೆನೇ ಇಲ್ಲ, ಅವ್ನ್ ತಗೊಳಕ್ಕೆ ಆಗಲ್ಲ. ಅಂದ್ರೆ ಯಾರು ಇನ್ಸ್ಟ್ರಕ್ಷನ್ ಮೇಲೆ ಮಾಡಿದ್ದೀರಾ ನೀವು? ಇವತ್ತು ಈ ಕೇಸು ಲಾಂಗ್ ಪೆಂಡಿಂಗ್ ಕೇಸಸ್ ಎಷ್ಟಿದೆ ಕರ್ನಾಟಕದಲ್ಲಿ? 69,000 ಇದೆ. ಮರ್ಡರ್ ಮಾಡಿರೋರು ದೇಶದ್ರೋಹಿಗಳು 69,000 ಕೇಸ್ ಇದೆ. ಬೆಂಗಳೂರು ಒಂದರಲ್ಲಿ 10,000 ಕೇಸ್ ಇದೆ. ನಾನು ಪೊಲೀಸ್ ಅಧಿಕಾರಿಗಳು ಕೇಳಿದೆ, ಎಷ್ಟು ಜನ ಬೆಂಗಳೂರಲ್ಲಿ ಜೈಲ್ಗೆ ಹಾಕಿದಿರಪ್ಪ? ಪರಪ್ಪ ಅಲ್ಲಿ ಅಗ್ರಹಾರದಲ್ಲಿರೋ 3-3 ಸಾವಿರ ಜನಕ್ಕೆ 10,000 ಜನ ಇದ್ದಾರೆ. ಯಾರ ಅರೆಸ್ಟ್ ಮಾಡಿದ್ದೀರಾ? ಅರೆಸ್ಟ್ ಮಾಡಿಲ್ಲ.
ಇನ್ನು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮೇಲೆ ಚೀಟಿಂಗ್ ಕೇಸ್ ಇಲ್ವಾ ಎಂದು ಪ್ರಶ್ನಿಸಿದ ಆರ್.ಅಶೋಕ್, ಹಿಂದೂ ಕಾರ್ಯಕರ್ತರನ್ನು ಹುಡುಕಿ ಹುಡುಕಿ ಕೇಸ್ ಹಾಕುತ್ತಿದ್ದಾರೆ. ಕೂಡಲೇ ಜೈಲಿನಿಂದ ಶ್ರೀಕಾಂತ್ ಪೂಜಾರಿ ಬಿಡುಗಡೆ ಮಾಡಬೇಕು. ನನ್ನ ಮೇಲೂ ಕೇಸಿದೆ, ಬಂಧಿಸಿ ನೋಡೋಣ ಎಂದು ಸರ್ಕಾರಕ್ಕೆ ಸವಾಲೆಸೆದರು. ಜೊತೆಗೆ ಸೋಲುವ ಭಯದಿಂದ ಕಾಂಗ್ರೆಸ್ನವರು ಹೀಗೆ ಮಾಡುತ್ತಿದ್ದಾರೆ ಎಂದು ಅವರು ಪ್ರಶ್ನಿಸಿದ್ರು.
8 ಕೇಸ್ ಇದೆಯಂತೆ. ರಾಹುಲ್ ಗಾಂಧಿ ಅವ್ರ ಮೇಲೆ ಎಷ್ಟು ಕೇಸ್ ಇದೆಯಪ್ಪ ಅಣ್ಣ? ರಾಹುಲ್ ಗಾಂಧಿ ಮೇಲೆ ಎಷ್ಟು ಕೇಸ್ ಇದೆ? ಜೈಲ್ ಶಿಕ್ಷೆ ಆಗಿದೆ ರೀ, 2 ವರ್ಷ ಜೈಲ್ ಆಗಿದೆ. ಪೂಜಾರಿಗೆ ಆಗಿದೆ ಅಲ್ರಿ ಜೈಲು? ನೀವ್ ಹಾಕಿರೋದು.
ಜೈಲು ಶಿಕ್ಷೆ ಆಗಿದೆ, ಬೇಲಲ್ಲಿದ್ದೀರಾ ನೀವು. ಹೆರಾಲ್ಡ್ ಪತ್ರಿಕೆ ಹಗರಣದಲ್ಲಿ 5,000 ಕೋಟಿ, 5,000 ಕೋಟಿ ಪ್ರಾಪರ್ಟಿ. ನೀವಿಬ್ರು ಬೇಲಲ್ಲಿದ್ದೀರಲ್ಲ, ಅಮ್ಮ ಮಗ ಇಬ್ರು ಬೇಲಲ್ಲಿದ್ದೀರಾ. ನಿಮ್ಮ ಮೇಲೆ 10 ಕೇಸಲ್ಲಿದೆ ಇಡೀ ದೇಶದಲ್ಲಿ. ಹಂಗಾರೆ ನೀವು ಕಾಂಗ್ರೆಸ್ ಅವ್ರು ಒಪ್ಕೊಳ್ತೀರಾ ಅಪರಾಧಿ ಅಂತ? ಇಲ್ಲ, ಒಪ್ಕೊಳಲ್ಲ. ಅವ್ರನ್ನ ಬಂಧಿಸಿದ ದಿನ, ಅದು ಆರ್ಡರ್ ಬಂದ ದಿನ ಇಡೀ ದೇಶದಲ್ಲಿ ಪ್ರತಿಭಟನೆ. ಯಾರು? ಕಾಂಗ್ರೆಸ್ ಅವರು. ರಾಹುಲ್ ಗಾಂಧಿನ ಯಾಕೆ ಬಂಧಿಸ್ತೀರಿ? ಪ್ರತಿಭಟನೆ. ಯಾಕೆ? ರಾಹುಲ್ ಗಾಂಧಿ ಹತ್ರ ದುಡ್ಡಿದೆ ಅಂತ ಅವ್ರ ಪರವಾಗಿ ನಿಂತಾರ? ಇವು ಆಟೋ ರಿಕ್ಷಾ.
ಇನ್ನು ವೇದಿಕೆಯ ಮೇಲೆ ನಿಂತು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಧಿಕ್ಕಾರ ಕೂಗಿದ ಆರ್.ಅಶೋಕ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದೇ ವೇಳೆ ಮಾತಾ ಮಾತಾ ಭಾರತ್ ಮಾತಾ ಎಂದು ಘೋಷಣೆ ಕೂಗಿದ ಪ್ರತಿಭಟನಾಕಾರರು ಪೊಲೀಸ್ ಕಮಿಷನರ್ ರೇಣುಕಾ ಸುಕುಮಾರ್ ವಿರುದ್ಧ ಧಿಕ್ಕಾರ ಕೂಗಿದ್ರು. ನಾವು ರಾಮ ಭಕ್ತರಾಗಿ ಬಂದಿದ್ದೇವೆ, ಆಂಜನೇಯ ಆಗೋಕೆ ಬಿಡಬೇಡಿ ಎಂದು ಅಶೋಕ್ ಅವರು ಪೊಲೀಸರಿಗೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು. ಕ್ಯಾಮ್ರಾ ಪರ್ಸನ್ ಸಮೀರ್ ಜೊತೆ ನವೀನ್ ಸುಗಂಧಿ, 9 live news, Hubballi.